ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳು ಹಾಗೂ ಸರ್ಕಾರದ ವೈಫಲ್ಯಗಳ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಕಡವಂತಿ ಗ್ರಾಮ ಪಂಚಾಯಿತಿಯ ಎದುರು ಪ್ರತಿಭಟನೆ ನಡೆಸಿದರು. ಬಿಜೆಪಿ ರಾಜ್ಯ ನೇಕಾರ ಪ್ರಕೋಷ್ಠದ ನಿರ್ದೇಶಕರಾದ ವಿನೋದ್ ಬೊಗಸೆ ಅವರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವಿದ್ಯುತ್ ದರ ಏರಿಕೆ, ಬಡವರಿಗೆ ವಸತಿ ಮಂಜೂರು ಮಾಡುವಲ್ಲಿ ವಿಳಂಬ, ವೃದ್ಧಾಪ್ಯ ಪಿಂಚಣಿ ಬಿಡುಗಡೆ ಸಮಸ್ಯೆಗಳು ಮತ್ತು ಸಂಧ್ಯಾ ಸುರಕ್ಷಿತ ಯೋಜನೆಯಡಿ ಹಣ ಬಿಡುಗಡೆಯಲ್ಲಿ ವಿಳಂಬವಾಗಿದೆ ಎಂದರು.
ವತಿಯಿಂದ ಕರ್ನಾಟಕ ಸರ್ಕಾರದ ವೈಫಲ್ಯಗಳ ಬಗ್ಗೆ ಪ್ರತಿ ಪಂಚಾಯಿತಿಲಿ ಪ್ರತಿಭಟನೆ ರೂಪದಲ್ಲಿ PDOಗೆ ಮನವಿ ಕೊಟ್ಟು PDOದಿಂದ ಸರ್ಕಾರಕ್ಕೆ ಕೊಡಬೇಕಂತ ಮನವಿ ಮಾಡ್ತೀವಿ. ಅದೇ ಕಾರಣ ಈ ಮನವಿಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸರ್ಕಾರದಲ್ಲಿ ಏನೇನು ಲೋಪದೋಷಗಳಿದೆ ಅದನ್ನು ಸರಿಪಡಿಸ್ಕೊಂಡು ಅಭಿವೃದ್ಧಿ ಕಾರ್ಯಕ್ಕೆ ಒತ್ತು ಕೊಡಬೇಕು ಸರ್ಕಾರ ಅನ್ನೋದು ಮುಖ್ಯ ಉದ್ದೇಶ. ಮತ್ತು ನಮ್ಮ ಒತ್ತುವರಿ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಆಮೇಲೆ 9 and 11 ಪಿಂಚಣಿಯನ್ನು ತಡೆದು ನಿಲ್ಲಿಸಿರೋದು, ನಂತರದಲ್ಲಿ ನಮ್ಮ 53, 57 ಅರ್ಜಿನ ತಡೆ ಹಿಡಿದು ಇದನ್ನು ಮಂಜೂರು ಮಾಡಬಾರ್ದು ಅಂತ ಸರ್ಕಾರ ಏನು ಆದೇಶ ಹೊರಡಿಸಿದೆ. ಹಾಗೆ ಈಶ್ವರ್ ಖಂಡ್ರೆ ಅವರು ಮಿನಿಸ್ಟ್ರು ಸರ್ಕಾರದ ವತಿಯಿಂದ ಕಾಡ ಆನೆಗಳಿಗೆ ಕಾರಿಡಾರ್ ಮಾಡ್ಬೇಕಂತ ಹೇಳಿದರು. ಅದನ್ನು ಈಗ ಮಾಡದ ರೀತಿಯಲ್ಲಿ ಪ್ರಾಣಿಗಳಿಗೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಸಂಘರ್ಷ ಜೀವಿಗಳಲ್ಲಿ ಸಂಘರ್ಷವನ್ನು ಉಂಟು ಮಾಡುವಂತಹ ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶವನ್ನೆಲ್ಲ ಹಿಂಪಡಿಬೇಕು. ಮತ್ತು ಈ 53, 57, 9 and 11 ಪಿಂಚಣಿ ಇವನ್ನೆಲ್ಲವನ್ನೂ ಕೂಡ ನಮ್ಮ ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು, ಆದೇಶವನ್ನು ಹಿಂಪಡಿಬೇಕು ಅನ್ನೋದು ಇದರ ಮನವಿ ಉದ್ದೇಶ. ಇದನ್ನು ನಮ್ಮ
ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳಿಗೆ ಕೆಲಸನೇ ಆಗ್ತಾ ಇಲ್ಲ.
ಕೆಲಸ ಆಗ್ತಾಯಿಲ್ಲ.
ಅದರಲ್ಲೂ ಶೃಂಗೇರಿ ಕ್ಷೇತ್ರದಲ್ಲಂತೂ.
ಮೊನ್ನೆ ತಾನೇ ರಾಜೇಗೌಡರು 50 ಕೋಟಿ ಬಂದಿದೆ ಅಂತ ಹೇಳಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಆ ದುಡ್ಡು ಎಲ್ಲಿ ಹೋಗಿದೆ ಏನಂತ ಗೊತ್ತಿಲ್ಲ. ಎಲ್ಲ ರೋಡ್ಗಳು ಗುಂಡಿ ಬಿದ್ದಿದ್ದಾವೆ. ಮೊನ್ನೆ NR ಪುರದಲ್ಲೆಲ್ಲ ಒಬ್ಬ ಸಾವಾಗಿದ್ದು, ಗುಂಡಿಯಿಂದ ಆರಿಸುವಾಗ, ಗುಂಡಿ ಅಂದರೆ ಮಳೆ ಬರುವಾಗ ಅದನ್ನು ದಾಟ್ಬೇಕಾದ್ರೆ ಸಾವನ್ನಪ್ಪಿದ್ದಾರೆ. ಅದು ಕೂಡ ಈ ಸರ್ಕಾರದ ವೈಫಲ್ಯ ಮತ್ತು ಇಲ್ಲಿರುವಂಥ MLAಗಳ ವೈಫಲ್ಯದಿಂದ ಈ ಕಾರಣ ಆಗ್ತಾಯಿದೆ. ಇವನ್ನೆಲ್ಲವನ್ನೂ ಅಭಿವೃದ್ಧಿ ಕಾರ್ಯ ಮಾಡಬೇಕು. ಮತ್ತು ಸರ್ಕಾರಕ್ಕೆ ಈ PDO ಪಂಚಾಯಿತಿಯಿಂದ ನಾವು ಹಕ್ಕುಪೂರ್ವಕವಾಗಿ ಹಕ್ಕನ್ನು ಒತ್ತಾಯ ಮಾಡ್ತಾಯಿದ್ದೀವಿ.